ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತೇನೈತಲ್ಲ ಈ ವಿಡಿಯೋ ಒಳಗೆ ಯಾವೆಲ್ಲ ಒಂದಿಷ್ಟು ಬ್ಲೌಸಸ್ಗಳನ್ನ stitching ಮಾಡೀನಿ ಮತ್ತು ಯಾವ ರೀತಿಯಾಗಿ stitching ಮಾಡ್ತೀನಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈಗ ವಿಯರ್ ಮಾಡಿರ್ತಕ್ಕಂಥ ಒಂದು ಆರಿ ವರ್ಕ್ ಬ್ಲೌಸ್ನ ನಾನು ವಿಡಿಯೋನ ಹಾಕಬೇಕಂತ ಹೇಳಿ ಅಂದ್ಕೊಂಡಿದ್ನಿ, stitching ವಿಡಿಯೋ ಹಾಕ್ಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ಬ್ಲೌಸ್ನ ವರ್ಕ್ ಬ್ಲೌಸ್ನ ನಾನು ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ stitching ವಿಡಿಯೋ ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಹಾಗೆ ಈ ಬ್ಲೌಸ್ ಕೂಡ ಸ್ಟಿಚಿಂಗ ಮಾಡೀನಿ. ಇದನ್ನ ಸಿಂಪಲಾಗಿ ನೆಕ್ ಇಟ್ಟು ಡಿಸೈನ್ ಮಾಡಂತ ಹೇಳಿದರು. ನೀವು ಇಲ್ಲಿ ಬ್ಲೌಸ್ ಪೀಸ ಮತ್ತು ಬಾರ್ಡ್ರು ಕೂಡ ನೋಡ್ತಾ ಇರ್ಬೋದು, ಎರಡೂ ಕೂಡ ಅಷ್ಟೊಂದು ಹೈಲೈಟಾಗಿ ಕಾಣಿಸ್ತಾ ಇಲ್ಲ. ಹೀಗಾಗಿ ನಾನು ಈ ರೀತಿಯಾಗಿ ಗೋಲ್ಡನ್ ಕಲರ್ ಡೋರಿನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ ಸಿಂಪಲಾಗಿ. ಅವರು ಕೂಡ ಸಿಂಪಲ್ಲಾಗಿ ಯಾವುದೇ ರೀತಿಯಾಗಿ ಡಿಸೈನ್ ಇದ್ದರೂ ಓಕೆ ಅಂತ ಹೇಳಿದರು ಕಸ್ಟಮರು. ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ರೇಟ್ ಕೂಡ ನಾನು ಎರಡು ನೂರ ಎಂಬತ್ತು ರೂಪಾಯಿನ ನಾನು ರೇಟ್ನ ಫಿಕ್ಸ್ ಮಾಡಿದ್ದೀನಿ. ಡೋರಿ ಕೂಡ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಸಿಂಪಲ್ಲಾಗಿ ಡೋರಿ ಕೂಡ ಮಾಡೀನಿ. ಹಾಗೆ ಇದು ಬ್ಲೌಸ್ ಎಲ್ಲ ಶಾರ್ಟ್ ಸ್ಲೀವ್ನ ಇಟ್ಬಿಟ್ಟು ಈ ರೀತಿಯಾಗಿ ನಾನು ಬ್ಲೌಸ್ನ stitching ಮಾಡೀನಿ. ಇದು ಕಟೋರಿ ಬ್ಲೌಸು. ಮತ್ತು ನಾನು ಹಲವಾರು ವಿಡಿಯೋ ಒಳಗೆ ಕಟೋರಿ ಬ್ಲೌಸನ್ನು ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತೇಳಿ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಬಟ್ಟೆ ನೋಡ್ತಾ ಇರ್ಬೋದು, ನಾನು ಪೈಪಿಂಗ್ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಒಬ್ಬರು ಪರ್ಫೆಕ್ಟ್ ಟೈಲರಿಂಗ್ ಮಾಡಬೇಕು ಅಂತಂದರೆ, ಟೈಲರ್ ಆಗಬೇಕು ಅಂತಂದರೆ ಎಲ್ಲ ಕೂಡ ಒಂದೊಂದು ಪಾಯಿಂಟ್ ಕೂಡ ನಾವು ಎಲ್ಲನೂ ಪ್ರಾಕ್ಟೀಸ ಮಾಡಬೇಕಾಗ್ತೈತಿ. ಹಾಗೆ ಇವಾಗ ಈ ಬ್ಲೌಸ್ ಕೂಡ ಕಂಪ್ಲೀಟ್ ಆಯಿತು. ಇನ್ನೊಂದು ಸಿಂಪಲ್ ಆಗಿರ್ತಕ್ಕಂಥ ಬ್ಲೌಸ್ ಕೂಡ stitching ಮಾಡೀನಿ. ಯಾವುದು ಏನೈತೆಲ್ಲ ನನ್ನ ಟೈಮ್ ಸಿಕ್ಕಾಗೆಲ್ಲ ಅದೇ ರೀತಿಯಾಗಿ ಅಷ್ಟೇ ಒಂದು ಸರ್ತಿ ಕಟಿಂಗ್ ಮಾಡೋದು, ಒಂದು ಸರ್ತಿ stitching ಮಾಡೋದು. ಆಮೇಲೆ ಫುಲ್ ಬ್ಲ ಒಬ್ಬರು ಕಸ್ಟಮರ್ದು ಎಲ್ಲ ಫುಲ್ ಬ್ಲೌಸ್ stitching ಆದ ನಂತರ ಏನೈತಲ್ಲ ಹುಕ್ಸ್ ಹಚ್ಚಿ ಐರನ್ ಮಾಡಿಬಿಟ್ಟು ಕೊಟ್ಬಿಟ್ಟಿರ್ತೀನಿ. ಇವಾಗ ಡೈರೆಕ್ಟಾಗಿ ಏನೈತಲ್ಲ stitching ಅಷ್ಟೇ ಮಾಡಿ ಇಟ್ಟಿದ್ನಿ, ಇನ್ನೂ ಐರನ್ ಅದು ಏನೂ ಮಾಡಿರಲಿಲ್ಲ. ಆಗ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಶೇರ್ ಮಾಡ್ಲತ್ತೀನಿ. ಒಂದಿಷ್ಟು ಬ್ಲೌಸ್ಗಳು ಏನ್ದಾವಲ್ಲ ಸಡನ್ನಾಗಿ ಕಸ್ಟಮರ್ ಬಂದುಬಿಟ್ರು ಅಂತಂದರೆ ನಾವು ವಿಡಿಯೋ ಮಾಡ್ಕೋತ ಕೂರಂಗಿಲ್ಲ, ಅವ್ನು ಕೊಟ್ಬಿಟ್ಟಿರ್ತೀನಿ. ಹೀಗಾಗಿ ಆಲ್ರೆಡಿ ಮೊದಲಿನ ಮಾಡ್ಕೊಂಡು ವಿಡಿಯೋ ಮಾಡಿದ್ರೆ ಆಯ್ತು ಅಂತ ಹೇಳಿ ವಿಡಿಯೋನ ಮಾಡ್ಲಕತ್ತೀನಿ.
ಇವು ಕೂಡ ಡೋರಿನ ಸಿಂಪಲ್ಲಾಗಿ ನಾನು ಲಟ್ಕನ್ ಡಿಸೈನ್ನ ಮಾಡಿದ್ನಿ, ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ಈ ಒಂದು ಬಾರ್ಡರ್ ಕೂಡ ಏನೈತಲ್ಲ ಅಷ್ಟೊಂದು ಜಾಸ್ತಿ ಇರಲಿಲ್ಲ, ಸ್ಲೀವ್ಗೆ ಸಾಕಾಯಿತು. ಹೀಗಾಗಿ ನಾನು ಗೋಲ್ಡನ್ ಕಲರ್ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಮ್ಯಾಚ್ ಆಗುತ್ತೆ ಅಂಥೇಳಿ ಡಿಸೈನ್ನ ಕ್ರಿಯೇಟ್ ಮಾಡಿದ್ದೀನಿ. ಈ ಒಂದು ಬ್ಲೌಸ್ ಕಟಿಂಗಿಂದ ಹಿಡಿದು ಫುಲ್ ಬ್ಲೌಸ್ ಕಟಿಂಗ್ ವಿಡಿಯೋ ಕೂಡ ನಾನು ಕಟಿಂಗ್ ಜೊತೆಗೆ stitching ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡೋದು, ಆಮೇಲೆ ಈ ಬ್ಲೌಸ್ ಏನೈತಲ್ಲ ಫ್ರಂಟ್ ಪಾರ್ಟನ್ನು ಯಾವ ರೀತಿಯಾಗಿ ಸ್ಟೆಪ್ ವೈಸ್ stitching ಮಾಡೋದು, ಮತ್ತು ಬ್ಯಾಕ್ ಪಾರ್ಟಲ್ಲಿ ಡಿಸೈನ್ ಮಾಡಬೇಕು ಮಾಡಿದ್ನೆಲ್ಲ ಅದನ್ನು ಕೂಡ ಒಂದು ಸಪ್ರೇಟಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಫೈನಲ್ ಲುಕ್ ನೋಡ್ತಾ ಇರ್ಬೋದು, ಫಿನಿಶಿಂಗ್ ಯಾವ ರೀತಿ ಬಂದೈತಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಕಸ್ಟಮರ್ ವೇರ್ ಮಾಡಿನ ತೊಗೊಂಡು ಹೋದರು, ಅದು ಕೂಡ ಫ ಫಿಟ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ ಕೂಡ ಇದು ಡಿಸೈನ್ ಪ್ಯಾಚ್ ವರ್ಕ್ ಡಿಸೈನ್ ಕೂಡ ಅವರು ತುಂಬಾ ಇಷ್ಟಪಟ್ಟರು. ಹಾಗೆ ಏನೈತಲ್ಲ ಡೋರಿ ಕೂಡ ನಾನು ಅದೇ ಒಂದು ಬ್ಲೌಸ್ ಪೀಸ್ ಒಳಗಡೆ ಡೋರಿ ಮಾಡಿದ್ನಿ. ಫೈನಲಾಗಿ ಈ ಬ್ಲೌಸ್ ರೇಟ್ ಬಂದು ನಾನು ನಾಲ್ಕುನೂರು ರೂಪಾಯಿನ ಹೇಳಿದ್ದೀನಿ. ಯಾಕಂತಂದರೆ ಯಾವುದು ಬ್ಲೌಸ್ ಒಂದಿಟ್ಟು ಜಾಸ್ತಿ ಟೈಮಿಂಗ್ stitching ಮಾಡಲಿಕ್ಕೆ ತೊಗೊಳ್ತೈತಲ್ಲ, ಅದಕ್ಕೊಂದು ಸ್ವಲ್ಪ ಅಮೌಂಟನ್ನು ಜಾಸ್ತಿ ಇಟ್ಟಿರ್ತೀನಿ. ಇದು ಈ ರೀತಿಯಾಗಿ ಸಿಂಪಲ್ಲಾಗಿ ಡಿಸೈನ್ ಮಾಡಿಬಿಟ್ಟು ನಾನು stitching ಮಾಡಲಿಕ್ಕೆ ಅಷ್ಟು ಚಾರ್ಜ್ನ ಮಾಡಿದ್ದೀನಿ. ಹಾಗೆ ಇದಾದ ನಂತರ ಇನ್ನೊಂದು ಬ್ಲೌಸ್ನ ಸಿಂಪಲ್ಲಾಗಿ ಡಿಸೈನ್ ಕೂಡ ಮಾಡಿ ನೋಡ್ತಾ ಇರ್ಬೋದು. ಇವಾಗ ಆಲ್ರೆಡಿ ಇದೇ ರೀತಿಯಾಗಿ ಒಂದು ಬ್ಲೌಸ್ನ stitching ಮಾಡೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೀನಿ. ನಾನು ಮಿಕ್ಕಿರ್ತಕ್ಕಂಥ ಒಂದು ಬಾರ್ಡರ್ನ ತೊಗೊಂಡು ಈ ರೀತಿಯಾಗಿ ಸಿಂಪಲ್ಲಾಗಿ ಡಿಸೈನ್ನ ಮಾಡೀನಿ. ಹಾಗೆ ರಿಯಲಾಗಿ ನೋಡ್ಲಿಕ್ಕೆ ಕೂಡ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಲೈನಿಂಗ್ ಕೂಡ ಕಸ್ಟಮರ ಕೊಟ್ಟಿದ್ದರು ಈ ಬ್ಲೌಸ್ಗೆ. ನಾನು ಇದಕ್ಕೂ ಕೂಡ ಎರಡು ನೂರ ಐವತ್ತು ರೂಪಾಯಿನ ಇದಕ್ಕೂ ಚಾರ್ಜ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಏನು ಫ್ಲವರ್ ರೀತಿ ಮಾಡಿದ್ದೀನಲ್ಲ, ಅದಕ್ಕೆ ನಾನು ಒಂದೊಂದು ಚಿಕ್ಕದಾಗಿರ್ತಕ್ಕಂಥ ಬೀಡ್ಸ್ ಕೂಡ ಹಾಕೀನಿ. ಇದು ಏನೈತಲ್ಲ ಸಿಂಪಲ್ ಬ್ಲೌಸ್, ಇದು ನಾರ್ಮಲ್ ಬ್ಲೌಸು. ಕಟೋರಿ ಬ್ಲೌಸ ಒಂದು ಮೂರು ಬ್ಲೌಸ್ ಒಬ್ಬರು ಇದ್ದು, ಒಂದಿಷ್ಟು ಬ್ಲೌಸ್ ಏನದಲ್ಲ ನಾಲ್ಕು ಬ್ಲೌಸು ಸಿಂಪಲ್ ಈ ರೀತಿಯಾಗಿ ನಾರ್ಮಲ್ ಬ್ಲೌಸಸ್ ಇದು ನೋಡ್ತಾ ಇರ್ಬೋದು ನೀವು. ಸೈಡ್ ಫಿಟ್ಟಿಂಗ್ ಲೈನ್ ನೋಡಿಬಿಟ್ರೆ ನಿಮ್ಗೆ ಗೊತ್ತಾಗಿರ್ತೈತಿ ಬ್ಲೌಸ್ ಯಾವ ರೀತಿಯಾಗಿ ಬಂದಿರ್ಬೋದು ಅಂಥೇಳಿ. ಫಿಟ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನಮಗೆ ಒಂದೇ ಮೆಜರ್ಮೆಂಟ್ ಇರ್ತಕ್ಕಂಥ ನಾಲ್ಕು ಬ್ಲೌಸನ್ನು ನಾನು stitching ಮಾಡೀನಿ. ಒಂದೆರಡು ಬ್ಲೌಸ ಲೇಸ್ ಅಟ್ಯಾಚ್ ಬಿಟ್ಟು ಮಾಡಿಬಿಟ್ಟು ಮಾಡಿದ್ನಿ. ಇನ್ನೆರಡು ಬ್ಲೌಸ್ ಏನೈತಲ್ಲ ಈ ರೀತಿಯಾಗಿ ಸಿಂಪಲ್ ನೆಕ್ ಇಟ್ಟು ಡಿಸೈನ್ ಮಾಡಿದ್ನಿ. ನೋಡ್ತಾ ಇರ್ಬೋದು, ಇದು ಕೂಡ ಫೈನಲಾಗಿ ಕಂಪ್ಲೀಟ್ ಆಯಿತು. ಇದಕ್ಕೂ ಹುಕ್ಸ್ ಹಚ್ಚಿ ಇಟ್ಟಿದ್ನಿ. ಬ್ಲೌಸ್ stitching ಆದ ನಂತರ ಏನೈತಲ್ಲ ಟೈಮಿಂಗ್ ಇತ್ತು ಅಂತಂದ್ರೆ ನಾನು ಹುಕ್ಸ ನಾ ಹಚ್ಬಿಟ್ಟು ಎತ್ತಿಟ್ಟಿರ್ತೀನಿ. ಇಲ್ಲ ಅಂತಂದ್ರೆ ಮತ್ತೆ ಮತ್ತೊಂದು ಸರ್ತಿ ಟೈಮ್ ಸಿಕ್ಕಾಗ ಹುಕ್ಸ್ನ ಅಟ್ಯಾಚ್ ಮಾಡ್ತೀನಿ. ಇದಾದ ನಂತರ ಇನ್ನೊಂದು ಬ್ಲೌಸ್ ಕೂಡ ಇವಾಗ ಏನು ನಾ ಬ್ಲೌಸ್ ತೋರಿಸಿದ್ನಲ್ಲ ಅದೇ ಒಂದು ಮೆಜರ್ಮೆಂಟ್ ಇರ್ತಕ್ಕಂಥ ಬ್ಲೌಸನ್ನು ನಾನು ಇವಾಗ stitching ನ ಮಾಡ್ಲಾಕತ್ತೀನಿ. ಡೇ ಟೈಮ್ ಒಳಗೆ ಏನೈತಲ್ಲ ನಾನು stitching ಮಾಡ್ಲಾಕತ್ತೀನಿ ಅಂತಂದ್ರೆ ಇಲ್ಲ ಕರೆಂಟ್ ಇರಲಿಲ್ಲ ಅಂತಂದ್ರೆ ವಿಡಿಯೋ ಮಾಡತ್ತಲಾಗೀನಿ. ಹೀಗಾಗಿ ಇದ್ರ ಜೊತೆಗೆ ಒಂದು ಸ್ವಲ್ಪ stitching ವಿಡಿಯೋನ ಹಾಕಿ ಬಂದ್ರೆ ಬಂದಿತ್ತು ಅಂತ ಹೇಳಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ನಿ, ಅದನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ನಿ. ಇವಾಗ ಬ್ಯಾಕ್ ಪಾರ್ಟ ಮತ್ತು ಫ್ರಂಟ್ ಪಾರ್ಟನ್ನು ನಾನು ಜಾಯಿಂಟ್ ಮಾಡ್ಕೊಂಡಿದ್ನಿ. ಇದು ನಲವತ್ತೆರಡು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಇದು. ಇದನ್ನು ನಾನು stitching ಮಾಡ್ಲಾಕತ್ತೀನಿ. ಹಾಗೆ ನೋಡ್ತಾ ಇರ್ಬೋದು ಇವಾಗ ಸ್ಲೀವ್ನ ಅಟ್ಯಾಚ ಮಾಡ್ಲಾಕತ್ತೀನಿ. ಹಲವಾರು ವಿಡಿಯೋ ಒಳಗೆ ಸೆಪ್ರೇಟಾಗಿ ಸ್ಲೀವ್ ಕಟಿಂಗ್ನ ಯಾವ ರೀತಿಯಾಗಿ ಮಾಡೋದು ಮತ್ತು ಸ್ಲೀವ್ ಜಾಯಿಂಟನ್ನು ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ಕಂಪ್ಲೀಟಾಗಿ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ಯಾಕಂತಂದ್ರೆ ಹಲವಾರು ಜನ ಒಂದು ಇವಾಗ ಯೂಟ್ಯೂಬ್ನ ನಾನು ಕೂಡ ಯೂಟ್ಯೂಬಲ್ಲೇ ನೋಡಿಬಿಟ್ಟು stitching ಕಲ್ತಿರೋದ್ರಿಂದ ನಮ್ಮ ವಿಡಿಯೋದಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ನಾವು ಈ ರೀತಿಯಾಗಿ ಆ ವಿಡಿಯೋನ ನಾನು ಶೇರ್ ಮಾಡಿರ್ತೀನಿ. ಯಾಕಂತಂದ್ರೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ವಿಡಿಯೋದಿಂದ ತುಂಬಾ ಹೆಲ್ಪ್ ಆಗ್ಲತ್ತೈತಿ ಅಂಥೇಳಿ. ಹೀಗಾಗಿ ನಾವು ಆಲ್ರೆಡಿ stitching ಮಾಡ್ತಿರ್ತೀವಲ್ಲ, ಎಷ್ಟೊಂದು ಜನ ಹಳ್ಳಿಯಲ್ಲಿ ಇದ್ಕೊಂಡು ಹೊರಗಡೆ stitching ಕಲಿಲಕ್ಕೆ ಹೋಗ್ಲಾರ್ದೇನೆ ನಾವು ವಿಡಿಯೋನ ನೋಡಿಬಿಟ್ಟು ಕಲಿಯೋರು ಇರ್ತಾರೆ, ಅವರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ಸಿಂಪಲ್ ಮೆಥಡ್ ಏನಾದರೂ ನನ್ಗೆ ಗೊತ್ತಿರೋ ರೀತಿ ಇತ್ತು ಅಂತಂದ್ರೆ ಅದನ್ನ ಖಂಡಿತವಾಗ್ಲೂ ನಾನು ಚಿಕ್ಕ ಪುಟ್ಟ ಟಿಪ್ಸನ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಚಿಕ್ಕ ಪುಟ್ಟ ಡಿಸೈನ್ಸ್ ಆಗಿರಬಹುದು, ನಾನು ಸಿಂಪಲ್ ಇದ್ದರೂ ಕೂಡ ಸ್ಟಾರ್ಟಿಂಗ್ ಹೊಲಿಯೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಶೇರ್ ಮಾಡಿರ್ತೀನಿ. ಹಾಗೆ ಇದು ಲಾಂಗ್ ಸ್ಲೀವ್ ಇತ್ತು, ಅವರು ಶಾರ್ಟಾಗಿಯೇ ಇಡು ಅಂತ ಹೇಳಿದರು. ಬಾರ್ಡರ್ ಕೂಡ ತುಂಬ ಚೆನ್ನಾಗಿತ್ತು, ಹೀಗಾಗಿ ನಾನು ಲಾಂಗ್ ಸ್ಲೀವ್ನ ಇಟ್ಟು stitching ನ ಮಾಡಿದ್ನಿ. ಹಾಗೆ ಕಸ್ಟಮರ್ ಏನೈತಲ್ಲ ಒಂದೊಂದು ಸರ್ತಿ ಡಿಸೈನ್ ಕೂಡ ನೀವೇ ಸೆಲೆಕ್ಟ್ ಮಾಡಿ ನೀವೇ stitching ಮಾಡಿರಿ ಅಂತ ಹೇಳಿ ನಮ್ಗೆ ಹೇಳಿಬಿಟ್ಟಿರ್ತಾರೆ. ಇನ್ನೊಂದೇ ರೀತಿಯಾಗಿ ಇನ್ನೊಂದು ಸ್ಲೀವ್ ಕೂಡ ನಾನು ಅಟ್ಯಾಚ ಮಾಡ್ಲಕತ್ತೀನಿ. ಹಾಗೆ ಇದು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು stitching ಮಾಡಿದ್ನಿ. ಯಾಕಂತಂದರೆ ಇದು ಎದೆ ಸುತ್ತಳತೆ ಜಾಸ್ತಿ ಇತ್ತು, ಹಾಗೆ ಸ್ಲೀವ್ ಏನೈತಲ್ಲ ಬಾರ್ಡರ್ ಸಾಕಾಯಿತು. ಹೀಗಾಗಿ ಬ್ಯಾಕ್ ಪಾರ್ಟಲ್ಲಿ ಇದು ಬಾರ್ಡರ ಮಿಕ್ಕಿರಲಿಲ್ಲ, ಹೀಗಾಗಿ ಒಂದು ಸೈಡ್ ಅಷ್ಟೇ ಬಾರ್ಡರ್ ಇತ್ತಲ್ಲ, ಹೀಗಾಗಿ ನಾನು ಯಾವುದೇ ಡಿಸೈನ್ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಕಸ್ಟಮರ್ ಕೂಡ ಲೇಸ್ ಅಟ್ಯಾಚ್ ಮಾಡಿಬಿಡ್ರಿ ಮತ್ತು ಯಾವುದೇ ರೀತಿಯಾಗಿ ಡಿಸೈನ್ ಬೇಡ ಅಂತ ಹೇಳಿದರು. ಹಾಗೆ ಒಂದೆರಡು ಬ್ಲೌಸ್ ಏನೈತಲ್ಲ ಹಾಗೆ ಸಿಂಪಲ್ಲಾಗಿ stitching ನ ಮಾಡಿದ್ನಿ. ಒಂದೆರಡು ಬ್ಲೌಸ್ ಏನೈತಲ್ಲ ಸಿಂಪಲ್ನ ಬ್ಯಾಕ್ ನೆಕ್ ಡಿಸೈನ್ನ ನಾನು stitching ನ ಮಾಡಿದ್ನಿ.
ಇವಾಗ ನಾವು ಟೈಲರಿಂಗ್ ಮಾಡ್ಲಾಕತ್ತೀವಿ ಅಂತಂದ್ರೆ ಪರ್ಫೆಕ್ಟಾಗಿ ಬರ್ಬೇಕಂತಂದ್ರೆ ಕಂಟಿನ್ಯೂಸ್ ಆಗಿ ನಾವು ಏನೈತಲ್ಲ ನಾವು ಸ್ಟ್ರಗಲ್ ಪಡಬೇಕಾಗ್ತೈತಿ. ಯಾಕಂತಂದ್ರೆ ಪ್ರತಿಯೊಂದು ಬ್ಲೌಸ್ ಕಟ್ಟಿಂಗಿಂದ ಹಿಡಿದು ಪೈಪಿಂಗು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು, ಹುಕ್ಸ್ ಪಟ್ಟಿ, ಕಾಜು ಪಟ್ಟಿ, ಪ್ರತಿಯೊಂದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾವೆ. ನಾವು ಕಟ್ಟಿಂಗ್ ಮೆಥಡ್ ಆಗಿರಬಹುದು ಮತ್ತು ಒಂದೊಂದು ಚಿಕ್ಕ ಪುಟ್ಟ ಟಿಪ್ಸ್ ಕೂಡ ಇದ್ರೊಳಗೆ ತುಂಬಾ ಹೆಲ್ಪ್ ಆಗ್ತಾವೆ. ಹಲವಾರು ಎಷ್ಟೊಂದು ಜನ ಕ ಟೈಲರ್ಸ್ ಏನಿರ್ತೈತಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಿರ್ತಾರೆ, ಬಟ್ ಪೈಪಿಂಗ್ ಸರಿಯಾಗಿ ಬರ್ತಿರಂಗಿಲ್ಲ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾವು ಕೂಡ ಒಂದು ಒಳ್ಳೆಯ ಟೈಲರ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಯಾಕಂತಂದ್ರೆ ನಾವು ಪ್ರತಿಯೊಂದನ್ನು ನಾವು ಶ್ರದ್ಧೆಯಿಂದ ಕಲ್ತ್ವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ ನಾವು ಸಕ್ಸಸ್ ಆಗೇ ಆಗ್ತೀವಿ. ಇವಾಗ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲಿ ಹಾಕಿರ್ತಕ್ಕಂಥ ಬ್ಲೌಸ್ಗೂ ಮತ್ತು ಇವಾಗ ನಾನು ಹಾಕಿರ್ತಕ್ಕಂಥ ಬ್ಲೌಸ್ ವಿಡಿಯೋಸ್ಗೂ ಮತ್ತು ತುಂಬಾ ವ್ಯತ್ಯಾಸ ಐತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಅದರೊಳಗಿರ್ತಕ್ಕಂಥ ಒಂದಿಷ್ಟು ಚೇಂಜಸ್ನ ಮಾಡಿಬಿಟ್ಟು ನಾನು ಬ್ಲೌಸ್ ಕಟ್ಟಿಂಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದು ಮೊದಲಿನ್ಕಿಂತನೂ ಇವಾಗ ಏನೈತಲ್ಲ ಬ್ಲೌಸ್ ಮೆಥಡ್ ತುಂಬ ಸಿಂಪಲ್ ಆಗೈತೆ ಅಂತ ಹೇಳ್ಬೋದು. ಸಿಂಪಲ್ ಆದರೂ ಕೂಡ ಸ್ಟಾರ್ಟಿಂಗ್ ಕಲಿಯೋರಿಗೆ ತುಂಬಾ ಈಸಿ ಮೆಥಡ್ ಅಂತ ಹೇಳ್ಬೋದು. ಇವಾಗ ಇವಾಗ ಒಂದೆರಡು ಮೂರು ದಿನದ ಹಿಂದ್ಗಡೆ ವಿಡಿಯೋನ ನಾನು normal blouse, full blouse, ready ಬ್ಲೌಸ್ನ ತೊಗೊಂಡ್ಬಿಟ್ಟು ಯಾವ ರೀತಿಯಾಗಿ ನೀವು ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ ಹೇಳಿ ನಾನು ತಿಳಿಸ್ಕೊಟ್ಟೀನಿ. ಯಾಕಂತಂದರೆ ಇವಾಗ ಒಂದು ಬ್ಲೌಸ್ನ ನಾವು ಕಟಿಂಗ್ ವಿಡಿಯೋ ಹಾಕೀವಿ ಅಂತಂದ್ರೆ ಕನ್ಫ್ಯೂಷನ್ ಇರ್ತೈತಿ. ಯಾವುದು ಫ್ರಂಟ್ ಪಾರ್ಟಲ್ಲಿ ನಮ್ಗೆ ಎಷ್ಟು ಇಂಚಸ್ನ ಜಾಸ್ತಿ ಮಾಡ್ಕೋಬೇಕು, ಆಮೇಲೆ ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಇಂಚಸ್ನ ಜಾಸ್ತಿ ಮಾಡಿಕೊಂಡು ನಾವು ಬ್ಲೌಸ್ ಕಟಿಂಗ್ನ ಮಾಡಬೇಕು ಅನ್ನೋದು ತುಂಬಾ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬಾ ಕನ್ಫ್ಯೂಷನ್ ಇರ್ತೈತಿ. ಹೀಗಾಗಿ ನಾನು ಫುಲ್ ಬ್ಲೌಸ್ ಫುಲ್ ಬ್ಲೌಸ್ ಕಟಿಂಗ್ನ ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿಯಾಗಿ ತೊಗೊಂಡು ಕಟಿಂಗ್ ಮಾಡೋದು ಮತ್ತು ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿಯಾಗಿ ಚೇಂಜಸ್ ಮಾಡಿ ಕಟಿಂಗ್ ಮಾಡೋದು ಅಂತ ಹೇಳಿ ನಾನು ನಾನು ಯಾವ ರೀತಿಯಾಗಿ ಮೆಥಡಲ್ಲಿ ಕಟಿಂಗ್ ಮಾಡ್ತೀನಲ್ಲ ಅದನ್ನ ನಾನು ಶೇರ್ ಮಾಡಿದ್ದೀನಿ. ಅದನ್ನು ಕೂಡ ತುಂಬಾ ಎಲ್ಲರೂ ಕೂಡ ಇಷ್ಟಪಟ್ಟಿರಿ, ನಿಮ್ಗೆ ಹೆಲ್ಪ್ ಆಗೈತಿ ಅಂತ ಕಮೆಂಟ್ ಮಾಡಿರಿ. ನೀವು ಲೈಕ್ ಮಾಡೋದು ಮತ್ತು ಲೈಕ್ ಮಾಡೋದ್ರಿಂದ ನಮ್ಗೆ ಏನೈತಲ್ಲ ಮುಂದೆ ನೆಕ್ಸ್ಟ್ ವಿಡಿಯೋ ಹಾಕ್ಲಿಕ್ಕೆ ನಮಗೂ ಕೂಡ ಇನ್ಸ್ಪೈರ್ ಆಗುತ್ತೆ. ಅದಕ್ಕೆ ನೀವು ಆದಷ್ಟು ಲೈಕ್ ಮಾಡಿರಿ, ಮತ್ತಷ್ಟು ಜನಕ್ಕೆ ಶೇರ್ ಮಾಡಿರಿ ಅಂತಂದ್ರೆ ನಮ್ಮ ಚಾನಲ್ ಇನ್ನೂ ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಇವಾಗ ನೋಡ್ತಾ ಇರ್ಬೋದು, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದು ಬ್ಲೌಸ್ ಸೈಡು ಫಿಟ್ಟಿಂಗ್ ಲೈನನ್ನು ನಾನು ಹಾಕ್ಲಾಕತ್ತೀನಿ. ಮೂರರಿಂದ ನಾಲ್ಕು ಲೈನ ನಾನು ಫಿಟ್ಟಿಂಗ್ ಲೈನನ್ನು ಹಾಕ್ತಿರ್ತೀನಿ. ಹಾಗೆ ಸ್ಲೀವ್ ರೌಂಡಿಂಗ್ ಎಷ್ಟಿದೆ ಮತ್ತು ಎದೆ ಸುತ್ತಳತೆ ಎಷ್ಟಿದೆ, ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದು ನೋಡಿಕೊಂಡು ಮೊದಲಿಗೆ ಮಾರ್ಕ್ ಹಾಕಿಬಿಟ್ಟು ಆಮೇಲೆ ಇವಾಗ ಸ್ಟ್ರೈಟ್ ಲೈನ್ ಹಾಕ್ಲಾಕತ್ತೀನಿ. ತುಂಬ ಜನ ಹೇಳ್ತಿರ್ತಾರೆ ನಾವು ಬ್ಲೌಸನ್ನ stitching ಮಾಡ್ತೀವಿ, ಆದರೆ ಸೈಡ್ ಫಿಟ್ಟಿಂಗ್ ಲೈನನ್ನು ನಾವು ಹಾಕಬೇಕಾಯ್ತು ಅಂತಂದರೆ ಸ್ಟ್ರೈಟ್ ಲೈನ್ ಬರ್ತಾಯಿಲ್ಲ ಅಂಥೇಳಿ ಹೇಳ್ತಾ ಇರ್ತೀರಿ. ನಾವು ಸ್ಟ್ರೈಟ್ ಲೈನ್ ಬರ್ತಾಯಿಲ್ಲ ಅಂತಂದರೆ ನಾವು ಕಟ್ಟಿಂಗ್ ಒಳಗೆ ಮಿಸ್ಟೇಕ್ ಮಾಡಿದ್ವಿ ಅಂತ ಅರ್ಥ. ಕರೆಕ್ಟಾಗಿ ನಾವು ಮೆಜರ್ಮೆಂಟ್ನ ತೊಗೊಂಡು ಬ್ಲೌಸ್ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ನೀವು ಸರಿಯಾಗಿ ನೀವು stitching ನ ಸೈಡ್ ಫಿಟ್ಟಿಂಗ್ ಲೈನ ಬರ್ತೈತಿ. ಯಾಕಂತಂದರೆ ಇವಾಗ ಆಲ್ರೆಡಿ ನಾನು ನಾರ್ಮಲ್ ಬ್ಲೌಸ್ ಕಟಿಂಗ್ ಒಳಗೆ ಹೇಳಿದ್ನಲ್ಲ, ಆ ಒಂದು ಮೆಥಡ್ ಒಳಗೆ ನೀವು ಕರೆಕ್ಟಾಗಿ ಕಟಿಂಗ್ ಮಾಡಿದ್ದೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಚೆನ್ನಾಗಿ ನೀವು ಬ್ಲೌಸನ್ನು ಸ್ಟಿಚ ಮಾಡ್ಬೋದು. ಇವಾಗ ಒಂದು ಸೈಡ್ ಏನೈತಲ್ಲ, ನಾನು ಇವಾಗ ಸೈಡ್ ಫಿಟ್ಟಿಂಗ್ ಲೈನನ್ನು ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ಫೈನಲ್ ಆಗಿ ಬ್ಲೌಸ್ ಕೂಡ ಕಂಪ್ಲೀಟ್ ಮಾಡಿದ್ನಿ. ಅದಕ್ಕೂ ಸಿಂಪಲ್ಲಾಗಿ ಲೇಸ್ನ ಅಟ್ಯಾಚ್ ಮಾಡಿದ್ನಿ. ಹಾಗೆ ಇನ್ನೊಂದು ಬ್ಲೌಸ್ ನೋಡ್ತಾ ಇರ್ಬೋದು ಇಲ್ಲಿ. ಈ ರೀತಿಯಾಗಿ ಒಂದು ಬ್ಲ್ಯಾಕ್ ಕಲರ್ ಪೈಪಿಂಗ್ ಕೊಟ್ಬಿಟ್ಟು ಸಿ ಪ್ಲೇನ್ ಬ್ಲೌಸ್ನ ನಾನು stitching ಮಾಡಿದ್ನಿ. ಇದೇ ಬ್ಲೌಸ್ ಇವಾಗ ಏನು ನಾನು stitching ಮಾಡಿದ್ನಲ್ಲ, ನಾಲ್ಕು ಲೈನಿಂಗ್ ಬ್ಲೌಸ್ ಇದ್ವು, ಅದ್ರ ಜೊತೆಗೆ ಅವು ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಂಡಿದ್ದಾವೆ ಅಂಥೇಳಿ ಇನ್ನೆರಡು ಪ್ಲೇನ್ ಬ್ಲೌಸ್ನ ಕೊಟ್ಟಿದ್ದರು. ಟೋಟಲ್ ಆಗಿ ಒಬ್ಬರೇ ಕಸ್ಟಮರ್ದು ಆರು ಬ್ಲೌಸ್ನ ನಾನು stitching ಮಾಡಿದ್ದೀನಿ. ಅವ್ರದ್ದೇ ಒಂದು ಮತ್ತು ಅವ್ರ ಅದೇ ಮನೆ ಮೆಂಬರ್ಸ್ ಇನ್ನೊಬ್ಬರು ಬ್ಲೌಸ್ ಏನದಲ್ಲ, ನಾಲ್ಕು ಲೈನಿಂಗ್ ಬ್ಲೌಸ್ನ ನಾನು stitching ಮಾಡಿದ್ದೀನಿ. ಟೋಟಲ್ ಆಗಿ ಹತ್ತು ಬ್ಲೌಸನ್ನು ನಾನು ಇವಾಗ ಬ್ಲೌಸನ್ನು ಅವ್ರಿಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಸಿಂಪಲ್ಲ ಲೇಸ್ನ ಅಟ್ಯಾಚ್ ಮಾಡು, ಸಿಂಪಲ್ನ ಡೋರಿ ಮಾಡಿ ಸಿಂಪಲ್ ಲಟ್ಕನ್ನ ಮಾಡಿಬಿಟ್ಟು ಈ ರೀತಿಯಾಗಿ ಫೈನಲಾಗಿ ಬ್ಲೌಸ ಕಂಪ್ಲೀಟ್ ಆಯಿತು. ಹಾಗೆ ಒಂದು ಆರಿ ವರ್ಕ್ ಬ್ಲೌಸ್ ಕೂಡ ನಾನು ಅದನ್ನ ಫುಲ್ stitching ವಿಡಿಯೋನ ಹಾಕಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಅರ್ಜೆಂಟ್ ಟೈಮ್ ಒಳಗೆ ಏನೈತಲ್ಲ ಆ ಬ್ಲೌಸನ್ನು stitching ಮಾಡಿಬಿಟ್ಟೆ. ಯಾಕಂತಂದ್ರೆ ವಿಡಿಯೋ ಮಾಡ್ತಾ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ನಾನು ಅದನ್ನ stitching ಮಾಡಿದೆ. ನೀವು ನೋಡ್ತಾ ಇರ್ಬೋದು ಈ ಬ್ಲೌಸು ಮತ್ತು ಸ್ಲೀವ್ ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಹಾಗೆ ಇವಾಗ ಇನ್ನೊಂದು ಆರಿ ವರ್ಕ್ ಡಿಸೈನ್ ಬ್ಲೌಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನ ಹಲವಾರು ವಿಡಿಯೋ ಒಳಗೆ ನಾನು ಶೇರ್ ಮಾಡಿದ್ದೀನಿ. ಯಾಕಂತಂದರೆ ಈ ಬ್ಲೌಸ್ ವರ್ಕ್ ಮಾಡುವಾಗ ನಾನು ಈ ಡಿಸೈನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸ್ಲೀವು ಡಿಸೈನ್ ಮಾಡುವಾಗ ನೀವು ಹಲವಾರು ವಿಡಿಯೋ ಒಳಗೆ ನಾನು ಆಲ್ರೆಡಿ ಲಾಂಗ್ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ ಸ್ಲೀವ್ಗೆ ಯಾವ ರೀತಿಯಾಗಿ ನೆಟ್ ಅಟ್ಯಾಚ್ ಮಾಡೋದು ಮತ್ತು ಯಾವ ರೀತಿಯಾಗಿ ವರ್ಕ್ ಮಾಡ್ಲಾಕತ್ತೀನಲ್ಲ ಅದನ್ನ ಕಣ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸಿಂಪಲ್ ಆದರೂ ಕೂಡ ತುಂಬಾ ಚೆನ್ನಾಗಿ ಬಂದೈತಿದ್ದು ಬ್ಲೌಸ. ಇದು ಲಾಂಗ್ ಸ್ಲೀವ್ನ ಇಟ್ಕೋಬೇಕಂತ ಹೇಳಿ ನಾನು ವರ್ಕ್ ಮಾಡಿರೋದು. ಆಮೇಲೆ ನಾನು stitching ಮಾಡುವಾಗ ಏನೈತಲ್ಲ ಇವಾಗ ನೋಡ್ತಾ ಇರ್ಬೋದು ಫೈನಲ್ ಆಗಿ ಅದೇ ಬ್ಲೌಸ್ನ ನಾನು stitching ನ ಮಾಡೀನಿ. ಈ ಬ್ಲೌಸು ವರ್ಕ್ ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡಬೇಕು ಅನ್ನೋದನ್ನು ಸೆಪ್ರೇಟಾಗಿ ವಿಡಿಯೋ ಹಾಕಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೆ. ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ಏನಾದರೂ ವರ್ಕ್ ಬ್ಲೌಸ್ನ stitching ಮಾಡ್ಲಾಕತ್ತೀನಿ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸಿಂಪಲ್ಲಾಗಿ ಸ್ಲೀವ್ ಕೂಡ ನೋಡ್ತಿರ್ಬೋದು, ನಾನು ಶಾರ್ಟ್ ಸ್ಲೀವ್ನ ಇಟ್ಬಿಟ್ಟೆ. ಯಾಕಂತಂದರೆ ಹ್ಯಾಂಗಿಂಗ್ ಬೀಡ್ಸ್ ಇರಲಿಲ್ಲ, ಹೀಗಾಗಿ ಲಾಂಗ್ ಸ್ಲೀವ್ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಶಾರ್ಟಾಗಿ ಇಟ್ಟಿದ್ದೀನಿ. ಆಮೇಲೆ ನೆಕ್ಸ್ಟ್ ಟೈಮ್ ಇನ್ನೊಂದು ಬ್ಲೌಸ್ನ ವರ್ಕ್ ಮಾಡಬೇಕು. ಇವಾಗ ಒಂದು ಕಸ್ಟಮರ್ ಬ್ಲೌಸ್ ಏನೈತಲ್ಲ, ಸಿಂಪಲ್ಲಾಗಿ ನಮ್ಗೆ ಬ್ಯಾಕ್ ನೆಕ್ ಡಿಸೈನ್ ಮಾಡಿಬಿಟ್ಟು ಕಡಿಮೆ ಅಮೌಂಟ್ ಒಳಗೆ ನಮ್ಗೆ ಆರಿ ವರ್ಕ್ನ ಮಾಡಿಕೊಡ್ರಿ ಅಂತ ಹೇಳ್ಯಾರ. ಇನ್ನು ಅದು ಬಾಕಿ ಐತಿ, ನೋಡಬೇಕು. ಒಂದಿಷ್ಟು ಕಸ್ಟಮರ್ಸ್ ಬ್ಲೌಸಸ್ನ ನಾನು stitching ಆದ ನಂತರ ಒಂದು ಆರಿ ವರ್ಕ್ ಬ್ಲೌಸ್ನ ನಾನು ಇನ್ನೂ ವರ್ಕ್ ಮಾಡಬೇಕು. ಕಸ್ಟಮರು ಅಷ್ಟೇ ಒಂದು ಕಡಿಮೆ ಅಮೌಂಟ್ ಒಳಗೆ ನಮ್ಗೆ ನಾನೇ ಅದನ್ನು ಬ್ಲೌಸ್ ಪೀಸ್ ಕೂಡ ಇವಾಗ ನೋಡ್ತಾ ಇದ್ದೀರಲ್ಲ, ಸಾರಿಗೆ ಮ್ಯಾಚ್ ಆಗ್ತಕ್ಕಂಥ ಸಾರಿ ಬ್ಲೌಸ್ ಪೀಸ್ನ ತಂದುಬಿಟ್ಟು ಅದನ್ನು ನಾನು ಒಂದು ಆ ಗೋಲ್ಡನ್ ಕಲರ್ ಎಲ್ಲ ಸಾರಿಗೆ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ವರ್ಕ್ ಮಾಡಿಕೊಡ್ರಿ ಅಂತ ಹೇಳ್ಯಾರ. ಇವಾಗ ವರ್ಕ್ ಮಾಡುವಾಗ ಯಾವ ರೀತಿಯಾಗಿ ನಾನು ಸಿಂಪಲ್ಲಾಗಿ ವರ್ಕ್ ಮಾಡ್ತೀನಿ ಅನ್ನೋದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಆರಿ ವರ್ಕ ಡಿಸೈನ್ನ ಶೇರ್ ಮಾಡಿರಿ ಅಂಥೇಳಿ. ಖಂಡಿತವಾಗ್ಲೂ ನಾನು ಇವಾಗ ಕಸ್ಟಮರ್ಸ್ ಬ್ಲೌಸಸ್ನ stitching ಮಾಡುವುದಾವ. stitching ಕಂಪ್ಲೀಟ್ ಆದ ನಂತರ ನಾ ಏನೈತಲ್ಲ ಯಾವ ರೀತಿಯಾಗಿ ಬ್ಲೌಸ್ ಶ ವರ್ಕ್ ಮಾಡಲಿಕ್ಕೆ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದಂತೇಳಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು ಫೈನಲ್ ಲುಕ್ ಯಾವ ರೀತಿಯಾಗಿ ಕಾಣ್ಲತ್ತೈತಿ ಅಂಥೇಳಿ. ಶಾರ್ಟ್ ಸ್ಲೀವ್ ಇಟ್ಟರು ಕೂಡ ಅಷ್ಟೇ ಚೆನ್ನಾಗಾಗಿತ್ತು. ಇದು ಸಿಂಪಲ್ಲಾಗಿ ಥ್ರೆಡ್ನ ಮಾಡಿಬಿಟ್ಟು ಡೋರಿನ ಅಟ್ಯಾಚ ಮಾಡೀನಿ. ಸಿಂಪಲ್ ಡಿಸೈನ್ ಆದರೂ ಕೂಡ ತುಂಬಾ ಲುಕ್ ಕಾಣಿಸ್ತಾಯಿತ್ತು. ನ್ಯಾಚುರಲಾಗಿ ನೋಡ್ಲಕ್ಕ ಕೂಡ ತುಂಬಾ ಬ್ಲೌಸ್ ಅಷ್ಟೊಂದು ಅಟ್ರಾಕ್ಟಾಗಿ ಕಾಣಿಸ್ಲಕತ್ತಿತ್ತು. ಇವಾಗ ನಾನು ಪುಟ್ಟ ಪುಟ್ಟದಾಗಿ ನಾನು ಇಲ್ಲಿ ಫ್ಲವರ್ ಮಾಡಿದ್ದೀನೆಲ್ಲ ನೋಡ್ತಾ ಇರ್ಬೋದು, ಅದೇ ಕಲರ್ ಸಾರಿ ಇರೋದ್ರಿಂದ ಅದೇ ರೀತಿಯಾಗಿ ನಾನು ಸಿಲ್ಕ್ ಥ್ರೆಡ್ನ ತಂದುಬಿಟ್ಟು ಈ ರೀತಿಯಾಗಿ ವರ್ಕ್ನ ಮಾಡಿದ್ದೀನಿ. ಸೊ ಇವತ್ತಿನ ಈ ರೀತಿಯಾಗಿ ಇಷ್ಟೊಂದು ಬ್ಲೌಸಸ್ನ ನಾನು stitching ನ ಮಾಡೀನಿ ನೋಡಿರಿ. ಈ ಒಂದು ಡಿಸೈನ್ ಬ್ಲೌಸ್ಗಳು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಮು ಸಪೋರ್ಟ್ ಮಾಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇದೇ ರೀತಿಯಾಗಿ ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಕೊನೆ ತನಕ ನೋಡಿ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಇನ್ನಷ್ಟು ವಿಡಿಯೋನ ಹಾಕ್ಲಕ್ಕ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡತ್ರ ಎಲ್ರಿಗೂ ಧನ್ಯವಾದಗಳು.